ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬಕ್ಕೆ ಸಂಬಂಧಿಸಿದ ಟ್ರಸ್ಟ್ಗೆ ನಿಯಮ ಮೀರಿ ಕೆಐಎಡಿಬಿಯಿಂದ 5 ಎಕರೆ ಜಾಗವನ್ನು ಮಂಜೂರು ಮಾಡುವ ಮೂಲಕ ಬೃಹತ್ ಹಗರಣವನ್ನು ನಡೆಸಲಾಗಿದೆ ಎಂದು ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಬೆಂಗಳೂರಿನಲ್ಲಿಂದು ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕುಟುಂಬಕ್ಕೆ ಸಂಬಂಧಿಸಿದ ಸಿದ್ಧಾರ್ಥ್ ವಿಹಾರ್ ಶಿಕ್ಷಣ ಟ್ರಸ್ಟ್ಗೆ ಕಾನೂನು ಬಾಹಿರವಾಗಿ 5 ಎಕರೆ ಜಾಗವನ್ನು ನೀಡಲಾಗಿದ್ದು, ಸಚಿವ ಸ್ಥಾನದಲ್ಲಿರುವ ಪ್ರಿಯಾಂಕ್ ಖರ್ಗೆ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿರುವ ಬಗ್ಗೆ ಶಂಕೆ ಮೂಡಿದೆ. ಇದು ರಾಜ್ಯದಲ್ಲಿ ಎರಡನೇ ಬೃಹತ್ ಹಗರಣವಾಗಿದೆ ಎಂದು ಆರೋಪಿಸಿದರು.
ಅದು ಬಿಟ್ಟರೆ 5 ಜನರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು, ರಾಹುಲ್ ಖರ್ಗೆ ಅವರು, ಶ್ರೀಮತಿ ಖರ್ಗೆ ಅವರು, ರಾಧಾಕೃಷ್ಣ, 5 ಜನರು ಒಂದೇ family. It's a family trust. ಅದರಿಂದಾಗಿ ಅದರಲ್ಲೂ ಮಂತ್ರಿ ಆಗಿರೋದ್ರಿಂದ ನೀವು ತಗೊಳಕ್ ಬರೋದಿಲ್ಲ. ಇದು ಇಂಡಸ್ಟ್ರಿಯಲ್ ಸೈಟ್ ಅಲ್ಲ, ಅಮ್ಯುನಿಟಿ ಸೈಟು, ಅದನ್ನ ತಗೊಳಕ್ ಬರಲ್ಲ. ಪ್ರೋಸೆಸ್ ಇಲ್ಲಿ ಆಗಿರೋದು ಈ ಸೈಟು ಅವ್ರು ಈಗ ಇದು ಕ್ರಮಬದ್ಧ ಅಲ್ಲ. ಯಾಕೆಂತಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇನ್ಫ್ಲೂಯೆನ್ಸ್.